ಹಾಗೂ ಸದಸ್ಯರೇ, ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಕೋರಗೆರೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸಮಸ್ತ ನಾಗರಿಕ ಬಂಧುಗಳೇ, ಪುಟಾಣಿ ಮಕ್ಕಳೇ, ಇವತ್ತಿನ ದಿವಸ ನಾವು ಏನು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿರ್ತಕ್ಕಂಥದ್ದು, ಇದು ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಇದು ತಮ್ಮ ಗ್ರಾಮ ಪಂಚಾಯತಿಯ ಒಂದು ಸಾಫಲ್ಯಕ್ಕೆ ಇರ್ತಕ್ಕಂಥ ಒಂದು ನಿದರ್ಶನ, ತಮ್ಮ ಗ್ರಾಮ ಪಂಚಾಯತಿಯ ಜೀವಂತಿಕೆಗೆ ಇರ್ತಕ್ಕಂಥ ಒಂದು ನಿದರ್ಶನ ಅಂತ ನಾನು ಭಾವಿಸಿದ್ದೀನಿ. ಇವತ್ತಿನ ದಿವಸ ಗ್ರಾಮ ಪಂಚಾಯತಿಗಳು ಸ್ಥಳೀಯ ಸರ್ಕಾರಗಳಾಗಿ ಯಾವ ರೀತಿಯಾಗಿ ರಾಜ್ಯ ಮಟ್ಟದಲ್ಲಿ ವಿಧಾನಸಭೆ ಕಾರ್ಯಕಲಾಪಗಳ ಮುಖೇನ ರಾಜ್ಯದ ಅಭಿವೃದ್ಧಿಯನ್ನ ಕಾಣ್ತಾ ಇದ್ದೇವೆ, ಅದೇ ರೀತಿಯಾಗಿ ಸ್ಥಳೀಯವಾಗಿ ಗ್ರಾಮ ಸರ್ಕಾರಗಳಾಗಿ ಗ್ರಾಮ ಪಂಚಾಯತಿಗಳು ಇವತ್ತು ನಿರ್ಣಾಯಕವಾಗಿರ್ತಕ್ಕಂಥ ಪಾತ್ರವನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ. ಕೋರಗೆರೆ ಗ್ರಾಮ ಪಂಚಾಯತಿ ಇವತ್ತಿನ ದಿವಸ ನಾವೇನು ಉದ್ಘಾಟನೆ ಮಾಡಿರ್ತಕ್ಕಂಥ ಒಂದು ಸಭಾಭವನ ಇದೆ, ಇದು ನಿಮ್ಮ ಗ್ರಾಮ ಪಂಚಾಯತಿಯ ಆಸ್ತಿ. ಈ ಗ್ರಾಮ ಪಂಚಾಯತಿ ಆಸ್ತಿಯನ್ನು ನಿರ್ಮಾಣ ಮಾಡಿಕೊಳ್ಳಿಕ್ಕೆ ಅವರು ಪಡ್ಕೊಂಡಿರ್ತಕ್ಕಂಥ ಅನುದಾನ, ಈಗ ಗ್ರಾಮ ಪಂಚಾಯತಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಅನುದಾನ ಸಿಕ್ಕಿದೆ. ಅದು ಅವರ ಒಂದು ಬಾರಿ 5 ಗ್ರಾಮ ಪಂಚಾಯತಿಗಳನ್ನ ಅಮೃತ ಗ್ರಾಮ ಪಂಚಾಯತಿಯಾಗಿ ಆಯ್ಕೆ ಮಾಡಿಕೊಂಡ್ವಿ. ಈ ಸಾಲಿನಲ್ಲಿ ಮೊನ್ನೆ ಸನ್ಮಾನ್ಯ ಶಾಸಕರು ಆಯ್ಕೆಯಾಗಿ ಬಂದ ನಂತರನೇ ಎಲ್ಲ 5 ಗ್ರಾಮ ಪಂಚಾಯತಿಗಳು ಕೂಡ ನಮ್ಮ ತಾಲೂಕಿನಲ್ಲಿ ಉತ್ತಮವಾಗಿರ್ತಕ್ಕಂಥ ಒಂದು ಕೆಲಸವನ್ನ ಮಾಡಿ ಏನು ಆ ಒಂದು 25 ಲಕ್ಷ ಪ್ರೋತ್ಸಾಹ ಧನ ಅಂತ ಸರ್ಕಾರ ನಿಗದಿ ಮಾಡಿತ್ತು, ಆ 25 ಲಕ್ಷಗಳನ್ನು ಕೂಡ ನಮ್ಮ 5 ಗ್ರಾಮ ಪಂಚಾಯತಿಗಳು ಕೂಡ ಪಡ್ಕೊಂಡ್ರು ಸರ್. ಹಾಗಾಗಿ ಕೋರಗೆರೆ ಗ್ರಾಮ ಪಂಚಾಯತ್ ಸರ್ ಆ ಥರದ ಒಂದು ಕಳೆದ ಬಾರಿ ನಾವು ಆಯ್ಕೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ಚಿಂತನೆ ಇತ್ತು ನಮಗೆ, ಯಾವ ಗ್ರಾಮ ಪಂಚಾಯತಿಗಳು ಈ 25 ಲಕ್ಷನ ಪಡ್ಕೊಳ್ತವೆ, ನಾವೇನೋ ಆಯ್ಕೆ ಮಾಡ್ಬಿಡ್ತೀವಿ, 27 ಗ್ರಾಮ ಪಂಚಾಯತಿನಲ್ಲಿ 5-5 ಗ್ರಾಮ ಪಂಚಾಯತಿನ ಆಯ್ಕೆ ಮಾಡ್ಕೋಬೇಕಾದ್ರೆ ಒಂದು ಸವಾಲು, ಯಾರು ಮಾಡ್ಬೋದು ಯಾರು ಬಿಡ್ಬೋದು ಅಂತ. ಮಾಡ್ದು ಅಂತಕ್ಕಂಥವ್ರು ಅಚೀವ್ ಮಾಡ್ತಾರೋ ಇಲ್ವೋ, ಸಾಧಿಸ್ತಾರೋ ಇಲ್ವೋ ಅಂತಕ್ಕಂಥದ್ದು ಒಂದು ಗೊಂದಲ ಇತ್ತು. ಯಾಕೆ ಹೇಳ್ತಿದ್ದೀನಿ ಮಾತಂತಂದ್ರೆ, ನಾವು ಈ ಒಂದು ಪ್ರೋತ್ಸಾಹ ಧನವನ್ನು ಪಡಿಬೇಕಾದ್ರೆ ಸರ್ಕಾರ ಯಾವುದೇ ಕೆಲವೊಂದು ಮಾನದಂಡಗಳನ್ನ ಕೊಟ್ಟಿತ್ತು. ಏನಾ ಮಾನದಂಡಗಳು? ಎಲ್ಲಾ ಶಾಲೆಗಳಿಗೂ ಕೂಡ ಶೌಚಾಲಯನ ಕಟ್ಟಬೇಕು, ಎಲ್ಲಾ ಗ್ರಾಮ ಪಂಚಾಯತಿ ಸೇರ್ತಕ್ಕಂಥ ಶಾಲೆಗಳ ಕಾಂಪೌಂಡ್ಗಳ ನಿರ್ಮಾಣ ಮಾಡಬೇಕು, ಆಟದ ಮೈದಾನಗಳನ್ನ ಒದಗಿಸಿಕೊಡ್ಬೇಕು, ಸುಸಜ್ಜಿತವಾಗಿರ್ತಕ್ಕಂಥ ಡಿಜಿಟಲ್ ಗ್ರಂಥಾಲಯವನ್ನ ಮಾಡಬೇಕು ಮತ್ತು ವ್ಯವಸ್ಥಿತವಾಗಿರ್ತಕ್ಕಂಥ ಸೋಲಾರ್ ಬೀದಿ ದೀಪಗಳನ್ನ ಅಳವಡಿಸಬೇಕು. ಇದೆಲ್ಲವೂ ಕೂಡ ಗ್ರಾಮ ಪಂಚಾಯತಿ ಮುಂದೆ ಇರ್ತಕ್ಕಂಥ ಒಂದು ಸವಾಲುಗಳು. ಈ ಸವಾಲುಗಳನ್ನ ಯಾರು ಮೆಟ್ಟಿ ನಿಲ್ತಾರೆ ಅಂತವರಿಗೆ 25 ಲಕ್ಷ ಪ್ರೋತ್ಸಾಹಧನ ಕೊಡ್ತಾರೆ ಸರ್ಕಾರ. ಸೊ ಅಂತಹ 25 ಲಕ್ಷ ಪ್ರೋತ್ಸಾಹಧನವನ್ನ ಇವತ್ತಿನ ಕೋರಗೆರೆ ಗ್ರಾಮ ಪಂಚಾಯತಿ 15 ಜನ ಸದಸ್ಯರು ಸಹ ಒಗ್ಗಟ್ಟಾಗಿ ಕೆಲಸ ಮಾಡಿ ಈ ಊರಿನ ಎಲ್ಲ ಈ ಗ್ರಾಮ ಪಂಚಾಯತಿ ಬರ್ತಕ್ಕಂಥ ಎಲ್ಲ ಹಳ್ಳಿಗಳ ಒಂದು ಸಹಕಾರವನ್ನ ಪಡೆದು ಆ 25 ಲಕ್ಷವನ್ನು ನಿಮ್ಮ ಗ್ರಾಮ ಪಂಚಾಯತಿಗೆ ತಗೊಂಡು ಬಂದಿದ್ದಾರೆ. ಆ 25 ಲಕ್ಷ ತಗೊಂಡು ಬಂದು ಈಗ ಅದನ್ನ ಇನ್ನಷ್ಟು ವ್ಯರ್ಥ ಮಾಡದೆ ಎಲ್ಲ ಗ್ರಾಮಗಳಿಗೂ ಕೂಡ ಸೋಲಾರ್ ದೀಪಗಳನ್ನ ಅಳವಡಿಸಿಕೊಂಡಿದ್ದಾರೆ. ಇವತ್ತು ವ್ಯವಸ್ಥಿತವಾಗಿರ್ತಕ್ಕಂಥ ಒಂದು ಸಭೆ ಸಮಾರಂಭಗಳನ್ನ ಮಾಡಲಿಕ್ಕೆ ಸುಸಜ್ಜಿತವಾಗಿರ್ತಕ್ಕಂಥ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿಕೊಂಡಿದ್ದಾರೆ. ನಾವಲ್ಲಿ ನೋಡಿದ್ದೀವಿ. ಹಲವಾರು ರೀತಿಯಾಗಿರ್ತಕ್ಕಂಥ ಡಿಜಿಟಲೀಕರಣ, ಜನ ಬಂದು ವೀಕ್ಷಣೆ ಮಾಡಲಿಕ್ಕೆ ಅಥವಾ ಯಾವುದೇ ಒಂದು ಕಾರ್ಯಕ್ರಮ ಸರ್ಕಾರದ ಮಟ್ಟದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮವನ್ನ ಡಿಜಿಟಲ್ ರೂಪದಲ್ಲಿ ಒಂದು ಟಿವಿ ಪರದೆ ಮೇಲೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಂಡಿದ್ದಾರೆ. ಮತ್ತೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಪ್ರೊಜೆಕ್ಟರ್ ಅನ್ನ ಇವರು ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ವ್ಯವಸ್ಥಿತವಾಗಿ ಒಂದು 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 ಕಾರ್ಪೊರೇಟ್ ಸಂಸ್ಥೆ ಏನು ನಗರ ಪ್ರದೇಶಗಳಲ್ಲಿ ನಾವು ಕಾಣ್ತಾ ಇದ್ದೀವಿ, ಆ ತರದ ಒಂದು ಸಂಸ್ಥೆಯನ್ನು ನಾವು ಇವತ್ತು ಕೋರಗೆರೆ ಗ್ರಾಮ ಪಂಚಾಯತಿನಲ್ಲಿ ವೀಕ್ಷಣೆ ಮಾಡಬಹುದು. ಇಷ್ಟು ಮಟ್ಟಿಗೆ ಅವರು ವ್ಯವಸ್ಥಿತವಾಗಿ ಈ ಅನುದಾನವನ್ನ ಸದ್ಬಳಕೆ ಮಾಡಿಕೊಂಡು ನಿರ್ಮಾಣ ಮಾಡಿಕೊಂಡಿದ್ದಾರೆ. ಇದರ ಶ್ರೇಯಸ್ಸು, ಇದರ ಗರಿ ಈ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ಸಲ್ಲಬೇಕಾಗ್ತದೆ. ನಂತರ ನಾನು ಮಾತಾಡಬೇಕಾಗಿರ್ತಕ್ಕಂಥ ಮುಖ್ಯ ವಿಚಾರ ಏನು ಅಂತಂದ್ರೆ, ಇದೆಲ್ಲವೂ ಕೂಡ ಇವರು ಮಾಡಿರ್ತಕ್ಕಂಥದ್ದು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಡಿ ಮಾತ್ರ. ಒಂದೇ ಒಂದು ಯೋಜನೆಯಲ್ಲಿ ಹಿಂದಿನ ಬಾರಿ ಅವರು ಮಾಡಿರ್ತಕ್ಕಂಥ ಒಂದು ಸಾಧನೆಗೆ ಈ ವರ್ಷ ಅವರಿಗೆ ಸಫಲ ಆಗಿದ್ದಾರೆ. ಕಳೆದ ಬಾರಿ ಸುಮಾರು ಒಂದು 2 ಕೋಟಿಯಷ್ಟು, 2-2.5 ಕೋಟಿಯಷ್ಟು ಅನುದಾನವನ್ನು ಅವರು ಬಳಕೆ ಮಾಡಿಕೊಂಡಿದ್ದಾರೆ ಈ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ. ಆದ್ರೆ ಯಾಕೋ ಏನೋ ಈ ವರ್ಷ ಇವರ ಪ್ರಗತಿ ಕುಂಠಿತ ಆಗಿದೆ ಸರ್. ಈಗ ಈ ವರ್ಷ ಯಾಕೆ ಮೋಸ್ಟ್ಲಿ ನನ್ನ ಪ್ರಕಾರ ಎಲ್ಲ ಲಾಸ್ಟ್ ಇಯರ್ ಮಾಡಿಬಿಟ್ವಿ ಅಂತ ಹೇಳಿ ಸುಮ್ಮನೆ ಆಗಿರ್ಬೋದು. ಇನ್ನೂ ಅವಕಾಶ ಇದೆ. ಸರ್ಕಾರ ಇತ್ತೀಚೆಗೆ ತಾನೇ 2.5 ಲಕ್ಷ ಇರ್ತಕ್ಕಂಥ ಗರಿಷ್ಠ ಮಿತಿಯನ್ನ 5 ಲಕ್ಷಕ್ಕೆ ಏರಿಕೆ ಮಾಡಿದೆ. ಪ್ರತಿಯೊಬ್ಬ ರೈತರು ಕೂಡ ತಮ್ಮ ಹೊಲಗಳಲ್ಲಿ, ತಮ್ಮ ಮನೆಗಳಲ್ಲಿ ಗರಿಷ್ಠ 5 ಲಕ್ಷದವರೆಗೂ ಕೂಡ ತಾವು ಒಂದೇ ಒಂದು ಯೋಜನೆಯಿಂದ ನೀವು ಸಹಕಾರವನ್ನು ಪಡ್ಕೊಳ್ಬೋದು. ತಮ್ಮ ತೋಟಗಳಲ್ಲಿ ಬದುಗಳು ಹಾಕೊಳ್ಬೋದು, ರೇಷ್ಮೆ ಅವಶ್ಯಕತೆ ಇರ್ತಕ್ಕಂಥ ರೇಷ್ಮೆಯನ್ನ ಅಭಿವೃದ್ಧಿ ಮಾಡ್ಕೊಳ್ಬೋದು, ತೆಂಗಿನ ಸಸಿಗಳನ್ನ ನೆಟ್ಟು ತೆಂಗು ಅಭಿವೃದ್ಧಿ ಮಾಡ್ಕೊಳ್ಳೋಕೆ ಅವಕಾಶ ಇದೆ. ಅದೇ ರೀತಿ ನೀವು ತೋಟಗಾರಿಕಾ ಬೆಳೆಗಳಾಗಿರ್ತಕ್ಕಂಥ ರೋಸ್ ಬೆಳಿತೀರಾ, ದಾಳಿಂಬೆ ಬೆಳಿತೀರಾ, ನಿಂಬೆ ಬೆಳಿತೀರಾ, ಮಾವು ಬೆಳಿತೀರಾ, ಸಪೋಟ ಬೆಳಿತೀರಾ, ಎಲ್ಲದಕ್ಕೂ ನಿಮ್ಗೆ ಅವಕಾಶ. ಮೆಣಸು ಬೆಳಿತೀರಾ, ಯಾಕಂದ್ರೆ ಯಥೇಚ್ಛವಾಗಿ ತಾವೆಲ್ಲರೂ ಕೂಡ ಇವತ್ತಿನ ದಿವಸ ಅಡಿಕೆ ಸಸಿ ಹಾಕ್ತಾ ಇದ್ದೀರಾ. ಅಡಿಕೆನಲ್ಲಿ ಬಾಳೆ ನೆಡ್ಲಿಕ್ಕೂ ನಿಮ್ಗೆ ಅವಕಾಶ ಇದೆ. ಎತ್ತರವಾಗಿರ್ತಕ್ಕಂಥ ಅಡಿಕೆ ಮರಗಳಲ್ಲಿ ನೀವು ಈ ಮೆಣಸನ್ನು ಬೆಳೀಲಿಕ್ಕೆ ಅವಕಾಶ ಇದೆ, ಏಲಕ್ಕಿ ಬೆಳೀಲಿಕ್ಕೆ ಅವಕಾಶ ಇದೆ. ಇದೆಲ್ಲವನ್ನು ಕೂಡ ಉಪಕಸುಬುಗಳನ್ನ ತಾವೆಲ್ಲನೂ ಕೂಡ ಬಳಕೆ ಮಾಡಿಕೊಂಡು ತೋಟಗಾರಿಕೆಯನ್ನು ಅಭಿವೃದ್ಧಿ ಮಾಡಿಕೊಂಡು ಅಡಿಕೆ ಜೊತೆಗೆ ಇದರಲ್ಲೂ ನಿಮ್ಗೆ ಆದಾಯ ಬಂದ್ರೆ ನಿಮ್ಮ ಜೀವನ ಮಟ್ಟ ಉತ್ತಮ ಆಗ್ತದೆ. ಇದು ಯಾವುದಕ್ಕೂ ಕೂಡ ತಾವು ಜೋಬಿಂದ ಖರ್ಚು ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ತಾವು ಅಲ್ಲಿ ಎಷ್ಟು ತಾವು ಕೆಲಸ ಮಾಡಿದ್ರೆ ಒಂದ್ ಕಡೆ ನಿಮ್ ಕೆಲಸ, ನಿಮ್ ತೋಟದಲ್ಲಿ ಕೆಲಸ ಆಗ್ತದೆ, ಇನ್ನೊಂದ್ ಕಡೆ ನಾವು ಏನು ಶ್ರಮ ಪಡ್ತೀರಾ, ಶ್ರಮಕ್ಕೆ ಬೇಕಾಗಿರ್ತಕ್ಕಂಥ ಪ್ರತಿಫಲವನ್ನು ಕೂಡ ನಿಮ್ಗೆ ಸಿಗ್ತದೆ. ಸೊ ಹಾಗಾಗಿ ದಯಮಾಡಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಂತಕ್ಕಂಥ ಬೃಹದಾಕಾರವಾಗಿರ್ತಕ್ಕಂಥ ಯೋಜನೆಯನ್ನ ಇನ್ನಷ್ಟು ಹೆಚ್ಚು ಪ್ರತಿ ಮನೆ ಮನೆಯಲ್ಲೂ ಕೂಡ ಇದರ ಪ್ರಯೋಜನವನ್ನು ಪಡಿಬೇಕು ಅಂತ ನಾನು ಆಶಿಸ್ತೇನೆ. ಇನ್ನು ಮುಖ್ಯವಾಗಿರ್ತಕ್ಕಂಥ 2-3 ವಿಚಾರಗಳನ್ನು ನಾನು ಮಾತಾಡಲೇಬೇಕಾಗಿದೆ. ಇವತ್ತು ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ನಾವು ಬರಗಾಲವನ್ನು ಎದುರಿಸ್ತಾ ಇದ್ದೀವಿ. ಅತ್ಯಂತ ಒಂದು ಗಂಭೀರವಾಗಿರ್ತಕ್ಕಂಥ ಪರಿಸ್ಥಿತಿನಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ. ಇದಕ್ಕೆ ನಿಮಗೆಲ್ಲ ಗೊತ್ತಿದೆ, ಕುಡಿಯೋ ನೀರಿನ ಆಹಾರ ಈಗಾಗಲೇ ಪ್ರಾರಂಭ ಆಗಿದೆ. ನಾವು ಇವತ್ತು ಫೆಬ್ರವರಿ ತಿಂಗಳಲ್ಲಿ ಇದ್ದೀವಿ. ನಮಗೆ ನಿಜವಾಗ್ಲೂ ಕೂಡ ಬೇಸಿಗೆ ತೀವ್ರ ಅಭಾವ ಕಾಣ್ತಕ್ಕಂಥದ್ದು ಮಾರ್ಚ್, ಏಪ್ರಿಲ್, ಮೇನಲ್ಲಿ. ಸೊ ಇನ್ನೂ ಆ ತಿಂಗಳು ಬಂದೇ ಇಲ್ಲ. ನಮ್ಗೆ ಆಗಲೇ ಟ್ಯಾಂಕರ್ ಮೂಲಕ ಖಾಸಗಿ ಕೊಳವೆ ಬಾವಿಗಳ ಮೊರೆ ಹೋಗ್ತಾ ಇದ್ದೀವಿ, ಹೊಸ ಕೊಳವೆ ಬಾವಿ ಕೊರಿತಾ ಇದೀವಿ, ಡ್ರಿಲ್ಲಿಂಗ್ ಮಾಡ್ತಾ ಇದೀವಿ. ಹಲವಾರು ರೀತಿಯಾಗಿರ್ತಕ್ಕಂಥ ಸನ್ಮಾನ್ಯ ಶಾಸಕರ ನೇತೃತ್ವದ ನಿರ್ದೇಶನದಂತೆ ನಾವು ಕೆಲಸ ಮಾಡ್ತಾ ಇದೀವಿ. ಆದಾಗ್ಯೂ ಕೂಡ ಹಲವಾರು ಗ್ರಾಮಗಳಲ್ಲಿ ನೀರಿನ ಹಾಹಾಕಾರ ಇವತ್ತಿಗೂ ಕೂಡ ಕಾಣ್ತಾ ಇದೆ. ತಾವೆಲ್ಲರೂ ಕೂಡ ಕುಡಿಯೋ ನೀರನ್ನ ಸದ್ಬಳಕೆ ಮಾಡ್ಕೊಳ್ಬೇಕು, ಎಲ್ಲೂ ಕೂಡ ವ್ಯರ್ಥ ಆಗಬಾರ್ದು. ತಮಗೆ ದೊರೀತಕ್ಕಂಥ ನೀರನ್ನ ಎಷ್ಟು ಬೇಕೋ ಅಷ್ಟನ್ನ ಬಳಕೆ ಮಾಡಿಕೊಂಡು ಆ ಟ್ಯಾಪ್ ಅನ್ನು ಆಫ್ ಮಾಡ್ತಕ್ಕಂಥದ್ದು. ಮುಂದಿನ ದಿನಗಳಲ್ಲಿ ಬರವನ್ನ ನಿರ್ವಹಣೆ ಮಾಡಲಿಕ್ಕೆ, ಎದುರಿಸಲಿಕ್ಕೆ ತಾವು ಕೂಡ ನಮ್ಮೊಟ್ಟಿಗೆ ಸಹಕಾರ ಮಾಡಬೇಕು. ಇದರೊಟ್ಟಿಗೆ ನಾನೊಂದು ಕಳಕಳಿ ಮನವಿ ಮಾಡ್ತೇನೆ. ರೈತ ಬಾಂಧವರು ಯಾವುದೇ ಗ್ರಾಮದಲ್ಲಿ ಎಲ್ಲಾದ್ರೂ ಒಂದು ಸಣ್ಣ ನೀರಿನ ಸಮಸ್ಯೆ ಕಂಡು ಬಂದ್ರೆ ತಾವು ಸ್ವಲ್ಪ ಉದಾರವಾಗಿರ್ತಕ್ಕಂಥ ಮನೋಭಾವ, ನಾನು ನಿಮ್ಮನ್ನೇ ನಾವು ದುಡ್ಡು ಕೊಡ್ತೀವಿ ಕೊಡಿ ಅಂತ ನಿಮ್ಮನ್ನೆಲ್ಲೂ ಕೂಡ ಕೇಳೋದಿಲ್ಲ. ಯಾಕಂದ್ರೆ ನೀವು ಕೊಡ್ತಕ್ಕಂಥ ನೀರಿಗೆ ಬೆಲೆ ಕಟ್ಟಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಪರಿಶ್ರಮ ಪಟ್ಟು ಒಂದು ಕೊಳವೆ ಬಾವಿನ ಕೊರೆಸ್ಕೊಂಡು ತಾವು ಅದರಲ್ಲಿ ಜೀವನ ನಿರ್ವಹಣೆ ಮಾಡ್ತಾ ಇದ್ದೀವಿ. ಆದ್ರೆ ಗ್ರಾಮದಲ್ಲಿರ್ತಕ್ಕಂಥ ತಮ್ಮ ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು ಇರ್ತಾರೆ, ತಮ್ಮ ದನಕರುಗಳು ಇರ್ತವೆ. ಅಂತ ಸಂದರ್ಭದಲ್ಲಿ ಎಲ್ಲರೂ ತೀವ್ರ ಅಭಾವ ಬಂದಂತ ಸಂದರ್ಭದಲ್ಲಿ ತಾವು ದೊಡ್ಡ ಮನಸ್ಸು ಮಾಡಿ ನಮಗೆ ಒಂದೆರಡು ತಿಂಗಳು ಬೇಸಿಗೆ ಕಳೆಯೋವರೆಗೂ ಕೂಡ ಸ್ವಲ್ಪ ನೀರನ್ನು ಒದಗಿಸ್ಕೊಟ್ರೆ ಸಹಾಯ ಮಾಡ್ದಂಗೆ ಆಗ್ತದೆ. ಸೊ ಇದು ನನ್ನ ಕಳಕಳಿಯ ವಿನಂತಿ. ಇದರೊಟ್ಟಿಗೆ ಇವತ್ತಿನ ದಿವಸ ನಮ್ಮಲ್ಲಿ ಸನ್ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಹಾಗೂ ಅವರ ನೇತೃತ್ವದಲ್ಲಿ ಹಾಗೂ ಮುಂಚೂಣಿನಲ್ಲೇ ನಮಗೆ ಎಲ್ಲಾ ಗ್ರಾಮ ಪಂಚಾಯತಿಗಳು ಕೂಡ ಸುಮಾರು 85 ಮನೆಗಳು ದೊರಕಿದಾವೆ ಈ ವರ್ಷ. ಎಲ್ಲೂ ಕೂಡ ನೀವು ಹಿಂದೆ ಸಾಮಾನ್ಯ ವರ್ಗಕ್ಕೆ 85 ಮನೆ ತಂದಿದ್ದಿಲ್ಲ, ನಾವು ನಮ್ಗೆ ಕೊಡ್ಲೇ ಇಲ್ಲ, ನಾವು ಕೇಳ್ಕೊಂಡೇ ಬರ್ತಾನೆ ಇದೀವಿ, ನಮ್ಗೆ ಸಿಗ್ತಾ ಇರ್ಲಿಲ್ಲ. ಈಗ ಏಕಕಾಲದಲ್ಲಿ ಸಾರ್ವಜನಿಕ ಸಾಮಾನ್ಯ ವರ್ಗಕ್ಕೆ 85 ಮನೆ ದೊರಕಿತು. ತಾವು ಕೂಡ ಎಲ್ಲಾನು ಸೆಲೆಕ್ಟ್ ಮಾಡಿ 85 ಮನೆಯಲ್ಲಿ ಒಂದೇ ಒಂದು ಮನೇಲೂ ಕೂಡ ವೇಸ್ಟ್ ಆಗದೆ 85 ಮನೆ ಸೆಲೆಕ್ಟ್ ಮಾಡ್ಬಿಟ್ಟಿರ್ತಾರೆ ಇವರು. ಎರಡೇ ದಿನದಲ್ಲಿ 85 ಮನೆ ಸೆಲೆಕ್ಟ್ ಮಾಡಿ ತಾವು ಅಪ್ರೂವಲ್ ಕೂಡ ತಗೊಂಡಿದ್ದೀರಾ. ಸೊ ಮುಂದಿನ ದಿನದಲ್ಲೂ ಕೂಡ ಬರ್ತಕ್ಕಂಥ ಏನು ಇವಿದಾವೆ, ಯೋಜನೆಗಳಿದಾವೆ, ಎಲ್ಲ ಯೋಜನೆಗಳು ಕೂಡ ತಾವೆಲ್ಲ ಸದ್ಬಳಕೆ ಮಾಡ್ಕೊಳ್ಬೇಕು. ಮತ್ತೆ ಯಾರ್ಯಾರು ಈಗ ಮನೆಗಳನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ, ದಯಮಾಡಿ ಕಾಲಮಿತಿ ಒಳಗಡೆ ಆ ಮನೆಗಳನ್ನೆಲ್ಲ ಕಟ್ಕೊಂಡು ತಾವು ಹೊಸ ಮನೆಗೆ ಹೋಗ್ಬೇಕು. ಯಾರು ಕೂಡ ಸುಮ್ಮನೆ ವ್ಯರ್ಥ ಮಾಡಬಾರ್ದು. ಯಾಕಂದ್ರೆ ಯಾರೋ ನಿಮ್ಗೆ ಮನೆ ಸಿಕ್ಕಿದೆ ಅಂದ್ರೆ ಇನ್ನೊಬ್ರು ಯಾರ್ದೋ ಕೈ ತಪ್ಪಿದೆ ಅಂತ ತಾವು ತಿಳ್ಕೊಂಡಿರ್ಬೇಕು. ಅವ್ರನ್ನ ಬಿಟ್ಟು ನನಗೆ ಕೊಟ್ಟಿದ್ದಾನೆ ಅಂತ ನಿಮ್ಮ ಮನಸ್ಸಿನಲ್ಲಿದ್ರೆ ಖಂಡಿತ ನೀವು ಮನೆ ಕಟ್ಕೊಳ್ತೀರಿ. ನೀವು ಕಟ್ಕೊಳ್ಳಿಲ್ಲ ಅಂದ್ರೆ ಒಂದು ನಿಮಗೂ ಮೋಸ ಆಗುತ್ತೆ, ಇನ್ನೊಬ್ರಿಗೂ ಮೋಸ ಆಗ್ತದೆ. ಸೊ ಹಾಗಾಗಿ ಯಾರು ಕೂಡ ಒಂದೇ ಒಂದು ಮನೆ ಕೂಡ ವ್ಯರ್ಥ ಆಗದೆ ದಯಮಾಡಿ ಎಲ್ಲರೂ ಕೂಡ ಕಾಲಮಿತಿ ಒಳಗಡೆ 3 ತಿಂಗಳು ಗಡುವು ಕೊಟ್ಟಿದ್ದಾರೆ. ಆ 3 ತಿಂಗಳಲ್ಲೇ ಮ್ಯಾಕ್ಸಿಮಮ್ 6 ತಿಂಗಳು, 6 ತಿಂಗಳೊಳಗಡೆ ನೀವೆಲ್ಲ ಮನೆಗಳನ್ನ ಮುಗಿಸ್ಕೊಂಡು ನೀವು ಮನೆಗಳ ಗೃಹ ಪ್ರವೇಶವನ್ನು ಮಾಡ್ಕೊಳ್ಬೇಕು. ಸೊ ಅದು ನನ್ನ ಮುಖ್ಯವಾಗಿರ್ತಕ್ಕಂಥ ಕಳಕಳಿ. ನಂತರ ಈ ಒಂದು ಗ್ರಾಮ ಪಂಚಾಯತಿಯಲ್ಲಿ ಸರ್ MW ನಮ್ಮಲ್ಲಿ ಮನೆ ಮನೆ ಕಸ ಸಂಗ್ರಹಣೆ ಮಾಡ್ತಕ್ಕಂಥ ಕೆಲಸನೂ ಕೂಡ ಬಹಳ ಹಿಂದೆನೆ ಪ್ರಾರಂಭ ಮಾಡಿದ್ರು ಸರ್. ಬಹಳ ಹಿಂದೆನೆ ಪ್ರಾರಂಭ ಮಾಡಿ ಇಲ್ಲಿ ಬಂದಿದ್ದಾರೆ ಸರ್. ನಮ್ಮ ಮಹಿಳಾ ಸ್ವಸಹಾಯ ಸಂಘದವರು ಬಹಳ ಯಶಸ್ವಿಯಾಗಿ ನಿರ್ವಹಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದರ ಶ್ಲಾಘನೆ ಕೂಡ ನಿಮ್ಮ ಗ್ರಾಮ ಪಂಚಾಯತಿಗೆ ದೊರೀಬೇಕು. ಮುಂದಿನ ದಿನದಲ್ಲೂ ಕೂಡ ಎಲ್ಲಂದಲ್ಲಿ ಪ್ಲಾಸ್ಟಿಕ್ ಬಿಸಾಡದೆ ಎಲ್ಲಂದ್ರಲ್ಲೆಲ್ಲ ಪೇಪರ್ ಕವರ್ಗಳನ್ನ ಬಿಸಾಡದೆ ಅದನ್ನೆಲ್ಲನೂ ಕೂಡ ನೀವೇ ಸಂಗ್ರಹಣೆ ಮಾಡ್ಕೊಂಡು ಹೋಗಿ ಒಂದ್ ಕಡೆ ಇಟ್ಟು ಅದನ್ನ ಸೂಕ್ತವಾಗಿ ವೈಜ್ಞಾನಿಕವಾಗಿ ವಿಲೇವಾರಿ ಮಾಡಬೇಕು. ಯಾಕೆ ಅಂದ್ರೆ ಈ ಪ್ಲಾಸ್ಟಿಕ್ ಮುಂದಿನ ದಿನಗಳಲ್ಲಿ ನಮಗೆ ಕಳಂಕ ತರೋದಂದ್ರೆ ಭವಿಷ್ಯದ ನಮ್ಮ ಮುಂದಿನ ಪೀಳಿಗೆಗೂ ಕೂಡ ಅದು ವಿನಾಶಕಾರಿಯಾಗಿದೆ. ಅದರಿಂದ ಹಲವಾರು ಮಾರಕವಾಗಿರ್ತಕ್ಕಂಥ ಕಾಯಿಲೆಗಳು ಬರ್ತಾ ಇರೋದು. ಹಾಗಾಗಿ ಪ್ಲಾಸ್ಟಿಕ್ ಅನ್ನ ನಾವು ಬಳಕೆ ಮಾಡಿದ್ರೆ ಕನಿಷ್ಠ ನಮ್ಮ ಗಾಡಿ ಕೊಟ್ಬಿಟ್ರೆ ನೀವು ಮನೆ ಮುಂದೆ ಬರ್ತಕ್ಕಂಥ ಕಸ ಸಂಗ್ರಹಣೆ ಮಾಡ್ತಕ್ಕಂಥ ನಮ್ಮ ಮಹಿಳಾ ಸ್ವಸಹಾಯ ಸಂಘದವ್ರು ಕೊಟ್ರೆ ನಾವು ತಗೊಂಡು ಅದನ್ನ ವೈಜ್ಞಾನಿಕವಾಗಿ ವಿಲೇವಾರಿ ಮಾಡಿ ಅದನ್ನು ವಿಲೇವಾರಿ ಮಾಡ್ತೇವೆ. ಸೊ ಈ ಒಂದು ಸಂದರ್ಭದಲ್ಲಿ ತಮ್ಮ ಒಂದು ಪರಿಶ್ರಮಕ್ಕೆ ನಿಜವಾಗ್ಲೂ ಕೂಡ ಒಂದು ಶ್ಲಾಘನೆಯನ್ನ ಸಲ್ಲಿಸಬೇಕಾಗಿರ್ತಕ್ಕಂಥ ದಿನ. ನನ್ನನ್ನ ಇಲ್ಲಿ ಕರೆಸಿ ಸನ್ಮಾನ್ಯ ಶಾಸಕರು.